ಫ್ಯಾಷನ್ ಸ್ಟೋರ್ ಎಕ್ಸಿಬಿಷನ್ ವತಿಯಿಂದ ಸೆಪ್ಟೆಂಬರ್ 27, 28 ಮತ್ತು 29 3 ದಿನಗಳ ಕಾಲ ಆಭರಣ ಮತ್ತು ಲೈಫ್ ಸ್ಟೈಲ್ ಪ್ರದರ್ಶನ ಮಾರಾಟ ಮೇಳ. ಫ್ಯಾಷನ್ ಸ್ಟೋರ್ ಎಕ್ಸಿಬಿಷನ್ಸ್ ವತಿಯಿಂದ ದಸರಾ ಮತ್ತು ದೀಪಾವಳಿಯನ್ನು ಅದ್ದೂರಿಯಾಗಿ ಆಚರಿಸಲು ಭಾರತೀಯ ಆಭರಣ ಮತ್ತು ಲೈಫ್ ಸ್ಟೈಲ್ ಪ್ರದರ್ಶನ ಸೆಪ್ಟೆಂಬರ್ 27ರಿಂದ ಆರಂಭವಾಗುವ 3 ದಿನಗಳ ಕಾಲದ ಪ್ರದರ್ಶನ ಮೇಳದ ಕುರಿತು ಬ್ರಿಗೇಡ್ ಟವರ್ ಸಭಾಂಗಣದಲ್ಲಿ ಮಾಧ್ಯಮಗೋಷ್ಠಿ ಏರ್ಪಡಿಸಿದ್ದರು. ಎಂಟರ್ಟೈನ್ಮೆಂಟ್ ಮಾಲೀಕರಾದ ಅಜಯ್ ಪ್ರತಾಪ್ ಸಿಂಗ್, ಎಕ್ಸಿಬಿಷನ್ಸ್ ವ್ಯವಸ್ಥಾಪಕರಾದ ರವಿ ಅರೋರಾ, ಡಿಸೈನರ್ ಮೇಘ ಅರೋರಾ, ಚಲನಚಿತ್ರ ನಟಿ ಶರಣ್ಯ ಶೆಟ್ಟಿ ಅವರು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ಫ್ಯಾಷನ್ ಸ್ಟೋರ್ ಎಕ್ಸಿಬಿಷನ್ಸ್ ಪ್ರದರ್ಶನಗಳು ಬೆಂಗಳೂರಿನಲ್ಲಿ ಭಾರತೀಯ ಆಭರಣ ಮತ್ತು ಜೀವನ ಶೈಲಿ ಪ್ರದರ್ಶನವನ್ನು ಪ್ರಸ್ತುತಪಡಿಸುತ್ತವೆ. ದಸರಾ ಮತ್ತು ದೀಪಾವಳಿ ವಿಶೇಷ ಆವೃತ್ತಿ. ಬೆಂಗಳೂರು, ಭಾರತ. ಫ್ಯಾಷನ್ ಸ್ಟೋರ್ ಎಕ್ಸಿಬಿಷನ್ಸ್ ಬಹು ನಿರೀಕ್ಷಿತ ಭಾರತೀಯ ಆಭರಣ ಮತ್ತು ಜೀವನ ಶೈಲಿ ಪ್ರದರ್ಶನ ದಸರಾ ಮತ್ತು ದೀಪಾವಳಿ ವಿಶೇಷ ಆವೃತ್ತಿಯನ್ನು ಘೋಷಿಸಲು ಹೆಮ್ಮೆ ಪಡುತ್ತದೆ. ಇದು ಸೆಪ್ಟೆಂಬರ್ 27, 28, 29ರಂದು ಬೆಂಗಳೂರಿನ ಪ್ರತಿಷ್ಠಿತ ಕಿಂಗ್ಸ್ ಕೋರ್ಟ್ ಗೇಟ್ ನಂಬರ್ 5 ಅರಮನೆ ಮೈದಾನದಲ್ಲಿ ನಡೆಯಲಿದೆ. ಚಲನಚಿತ್ರ ನಟಿ ಶರಣ್ಯ ಶೆಟ್ಟಿ ಗಣ್ಯ ಮಹನೀಯರುಗಳು ಉದ್ಘಾಟನೆ ಮಾಡಲಿದ್ದಾರೆ. ಈ ಭವ್ಯ ಪ್ರದರ್ಶನವು 100ಕ್ಕೂ ಹೆಚ್ಚು ಪ್ರಸಿದ್ಧ ಜೀವನ ಶೈಲಿ ಮತ್ತು ಆಭರಣ ಬ್ರ್ಯಾಂಡ್ಗಳನ್ನು ಪ್ರದರ್ಶಿಸುತ್ತದೆ. ಸಂದರ್ಶಕರಿಗೆ ಹಬ್ಬದ ಋತುವಿನ ಸಮಯದಲ್ಲಿ ಫ್ಯಾಷನ್, ಆಭರಣಗಳು ಮತ್ತು ಗೃಹಾಲಂಕಾರಗಳಲ್ಲಿನ ಇತ್ತೀಚಿನ ಪ್ರವೃತ್ತಿಗಳ ವಿಶೇಷ ಮುನ್ನೋಟವನ್ನು ನೀಡುತ್ತದೆ. ಅಂದವಾದ ಕರಕುಶಲ ಆಭರಣಗಳು ಮತ್ತು ವಿನ್ಯಾಸಕ ಉಡುಗೆಗಳಿಂದ ಸೊಗಸಾದ ಗೃಹೋಪಕರಣಗಳವರೆಗೆ ಸಂದರ್ಶಕರು ವಿವಿಧ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ಅನ್ವೇಷಿಸಲು ಅವಕಾಶವನ್ನು ಹೊಂದಿರುತ್ತಾರೆ. ಅವುಗಳೆಂದರೆ ಡಿಸೈನರ್ ಸೀರೆಗಳು, ಕುರ್ತಿಗಳು ಮತ್ತು ಉಡುಪುಗಳು, ಮದುವೆಯ ಉಡುಪುಗಳು ಮತ್ತು ಗಾಗ್ರಾಗಳು, ಉತ್ತಮ ಆಭರಣ ಸಂಗ್ರಹಗಳು, ಮಹಿಳೆಯರ ಬಿಡಿ ಭಾಗಗಳು, ಡಿಸೈನರ್ ಶೂಗಳು ಮತ್ತು ಕೈಚೀಲಗಳು, ಮನೆಯ ಅಲಂಕಾರ ಮತ್ತು ಉಡುಗೊರೆ ವಸ್ತುಗಳು. ಪ್ರದರ್ಶನವು ಬೆಂಗಳೂರಿನಾದ್ಯಂತ ಸಾವಿರಾರು ಫ್ಯಾಷನ್ ಫಾರ್ವರ್ಡ್ ವ್ಯಕ್ತಿಗಳು, ವಧುವರರು, ಹಬ್ಬದ ಖರೀದಿದಾರರು ಮತ್ತು ಜೀವನ ಶೈಲಿಯ ಉತ್ಸಾಹಿಗಳನ್ನು ಸೆಳೆಯುವ ನಿರೀಕ್ಷೆ ಇದೆ. ಬ್ರ್ಯಾಂಡ್ಗಳ ಕ್ಯೂರೇಟೆಡ್ ಆಯ್ಕೆಯ ಜೊತೆಗೆ ಇವೆಂಟ್, ಸೆಲೆಬ್ರಿಟಿ ಉದ್ಘಾಟನೆಗಳು, ವಿಶೇಷ ಡೀಲ್ಗಳು ಮತ್ತು ಕೊಡುಗೆಗಳನ್ನು ಒಳಗೊಂಡಿರುತ್ತದೆ. ಇದು ಈ ಹಬ್ಬದ ಋತುವಿನಲ್ಲಿ ಭೇಟಿ ನೀಡಲೇಬೇಕಾದ ತಾಣವಾಗಿದೆ. ಹೇರಾ ಪಿಂಟೋ ಮತ್ತು ಇವೆಂಟ್ನ ಮುಖವು ಈ ಅದ್ಭುತ ಶಾಪಿಂಗ್ ಅನುಭವಕ್ಕೆ ಅತಿಥಿಗಳನ್ನು ಸ್ವಾಗತಿಸುತ್ತದೆ. ಎಲ್ಲರಿಗೂ ಬೆಚ್ಚಗಿನ ಮತ್ತು ಸ್ಮರಣೀಯ ಭೇಟಿಯನ್ನು ಖಾತ್ರಿಪಡಿಸುತ್ತದೆ.
ಎಲ್ರಿಗೂ ನಮಸ್ಕಾರ. ನಾನು ಶರಣ್ಯ ಶೆಟ್ಟಿ. ಸೊ ಮೊದಲನೇದಾಗಿ ಫ್ಯಾಷನ್ ಸ್ಟೋರ್ಸ್ ಅವರ ಕಡೆಯಿಂದ ಒಂದು ಎಕ್ಸಿಬಿಷನ್ ಆಗ್ತಾ ಇದೆ. ಇದು ಲೈಫ್ ಸ್ಟೈಲ್ ಹಾಗೆ ಜ್ಯುವೆಲ್ರಿ ಎಕ್ಸಿಬಿಷನ್ ಅಂತಲೇ ಹೇಳ್ಬೋದು. ಏನು ಈ ಎಕ್ಸಿಬಿಷನಲ್ಲಿ ಇರುತ್ತೆ ಅಂತ ಅಂದರೆ, ಮೋರ್ ದೆನ್ 60 ಬ್ರಾಂಡ್ಸ್ ಜ್ಯುವೆಲ್ರೀಸ್ ಇರುತ್ತೆ, ಜೊತೆಗೆ ಸ್ಯಾರೀಸ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಘಾಗ್ರಾ ಈ ಎಲ್ಲ ಒಂದು ಇರುತ್ತೆ. ಆ್ಯಂಡ್ ಫೀಮೇಲ್ ಆ್ಯಂಡ್ ಮೇಲ್ ಎರಡು ಇಬ್ರಿಗೂ, ಆ್ಯಂಡ್ ಆಲ್ಸೋ ಹೋಮ್ ಡೆಕೋರ್ಸ್ ಕೂಡ ಇರುತ್ತೆ. ಸೊ ಎಲ್ಲದು ಒಂದು ರೂಫಲ್ಲಿ ದಸರಾ ಹಾಗೆ ದೀಪಾವಳಿ ಒಂದು ಫೆಸ್ಟಿವಲಲ್ಲಿ ಮಾಡ್ತಾ ಇದ್ದಾರೆ. ಸೊ ನಾನಂತೂ ತುಂಬ ಎಕ್ಸೈಟ್ ಆದೆ ಕೇಳಿದಾಗ, because ಈಗ ಒಂದು ಮಾಲ್ಸ್ಗೆ ಹೋಗ್ತೀವಿ ಅಥವಾ ಒಂದು ಆಲ್ರೆಡಿ ಸ್ಟಿಲ್ ಪ್ಲೇಸಿಗೆ ಹೋಗಿರ್ತೀವಿ, ಬಟ್ ಈ ಥರದ ಒಂದು ಎಕ್ಸಿಬಿಷನ್ ಆದಾಗ ಇದು ಒಂದು ಹಬ್ಬ ಅಂತಲೇ ಹೇಳ್ಬೋದು. ಸೊ ಹಬ್ಬದಲ್ಲಿ ಒಂದು ಹಬ್ಬ ಬಂದಿದೆ. So I am very excited to go with my family. ನನ್ನ ಅಮ್ಮ, ಅಜ್ಜಿ ಎಲ್ಲರನ್ನೂ ಕರ್ಕೊಂಡು. ಎಂಟ್ರಿ ಫ್ರೀ ಇದೆ, ಅಲ್ಲಿಗೆ ಹೋಗಬೇಕು. ಆ್ಯಂಡ್ ಎಲ್ಲಿ ಅಂತ ಕೇಳಿದ್ರೆ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಗೇಟ್ ನಂಬರ್ 5 ಅಲ್ಲಿ ಇದಾಗ್ತಾ ಇದೆ, ಕಿಂಗ್ಸ್ ಕೋರ್ಟಲ್ಲಿ. ಆ್ಯಂಡ್ ಪಾರ್ಕಿಂಗ್ ಸ್ಪೇಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ಆಲ್ಸೋ ರೈನ್ ಪ್ರೂಫ್. ಮಳೆ ಬರುತ್ತೆ ಅಂತ ಹೆದರ್ಕೋಬೇಕಾಗಿಲ್ಲ. ನಿಮ್ಮ ಇಡೀ ಫ್ಯಾಮಿಲಿನ ಕರ್ಕೊಂಡು ಬಂದು ಸೇಫಾಗಿ, ಸೊ ಎಲ್ಲ ನೋಡಿಕೊಂಡು ಫ್ರೀಯಾಗಿ, ನಿಮ್ಗೆ ತುಂಬ ಇಷ್ಟ ಆದರೆ ಅದನ್ನು ಖರೀದಿ ಮಾಡಿಕೊಂಡು ಹೋಗ್ಬೋದು. ಸೊ ಈ ಮೂಲಕ ನಿಮ್ಮೆಲ್ರಿಗೂ ಇನ್ವೈಟ್ ಮಾಡ್ತೀನಿ. 27 ನಾನು ಕೂಡ ಬರ್ತಾ ಇದ್ದೀನಿ ನನ್ನ ಫ್ಯಾಮಿಲಿ ಜೊತೆ. ಸೊ ನೀವು ಕೂಡ ಬನ್ನಿ.
Hello, Bangalore. The festival time is here, Diwali, Dussehra, and as we all know, in the festival time, we all think of clothes, jewelry, and home furnishing. We all want to buy everything. So going different, different places becomes very tough. So we miss on various things. So this is the best opportunity for everyone to come and explore the best things, right from home furnishing, your kids' wear, your men's wear, women's wear, bridal, casuals, and also jewelry. So in this exhibition, it's not only about Diwali or it's not only about bridal wear. It's about from casual, because we have so many festivals, we have so many occasions to participate during Diwali, so many house parties, so many events. So we don't need to buy expensive clothes. So for casuals also, for Diwali casuals, for Diwali main event, something really grand. So you get everything, all ranges you are going to get in the exhibition. And definitely girls wearing bridal wear and wearing casuals and dressing up for the Diwali without jewelry is incomplete. So we have a complete package for a woman, right from clothing and jewelry. And when men's are there with the women, so why not? Why do all the girls have all the fun? So we have something for the men's also. And definitely it's a hassle-free. There's not any issues with the parking. There's no issues with the ambience. It's a huge and massive ambience, so you can explore the best and have a good time with your family there for the best of the occasion that's coming forward. Happy Diwali, happy Dussehra in advance. Thank you, everyone.
Namaste Bangalore, this is Ravi here from Fashion Story Exhibitions. ನಾವು ಇದು ದಸರಾ ದೀಪಾವಳಿಗೆ ಹಬ್ಬಕ್ಕೆ ಒಳ್ಳೆ ಫಸ್ಟ್ ಬರ್ತಾ ಇದ್ದೀನಿ. ಈ ಎಕ್ಸಿಬಿಷನ್ ತಂದಿದೆ Indian jewellery and lifestyle show. ಇದರಲ್ಲಿ ಜ್ಯುವೆಲ್ರಿನೂ ಪ್ಲಸ್ ಲೈಫ್ ಸ್ಟೈಲ್ ಪ್ರಾಡಕ್ಟ್ಸು ಇದೆ. And from across India almost 100 ಸ್ಟಾಲ್ಸ್ವರೆಗೂ ಬರ್ತಾ ಇದ್ದಾರೆ ಈ ಶೋ ಅಲ್ಲಿ. ಸೊ From 0 to 80 ಇಯರ್ಸ್ವರೆಗೂ ಯಾರ್ಕನ ಏನೇನೋ ಬೇಕಂದರೆ ಅದೆಲ್ಲ ಸಿಗ್ಬೋದು and with a very reasonable price. ಈ ಶೋ ಅಲ್ಲಿ ನಾವು 3 ಲಕ್ಕಿ ಡ್ರಾಸು ಇಟ್ಟಿದ್ದೀನಿ because it's a Dussehra Diwali festival ani. So you will get a chance to win some good prizes also, lucky draws also, I mean to say. And ಇದು ಆಗ್ತಾ ಇದೆ 27, 28, 29, Kings Court Palace Ground, ಬ್ಯಾಂಗ್ಳೂರಲ್ಲಿ. ಸೊ ನಿಮ್ಮೆಲ್ಲರಿಗೂ ನಮ್ಮ ಕಡೆಯಿಂದ personal invite, do please visit, enjoy shopping. Thank you so much.